ಓಂ ಶ್ರೀ ಗುರುವೇ ನಮಃ. ಸೌಂದತ್ತಿ ಎಲ್ಲಮ್ಮ ನಿನ್ನ ಹಾಲು ಕುದೋ ಉದೋ. ಶ್ರೀ ಸೌಂದತ್ತಿ ಎಲ್ಲಮ್ಮ ದೇವಿ ಹೇಳಿಕೆ ಕೊಡುವ ಜಾಗ. ನಿಮ್ಮ ಯಾವುದೇ ಥರದ ಕಷ್ಟಗಳು ಆಗಲಿ, ಯಾವುದೇ ಥರದ ಏನಾರ ಬಾಧೆಗಳು ನಿಮ್ಮಲ್ಲಿ ಇದ್ದಲ್ಲಿ ಇಲ್ಲಿ ಬಂದು ತಾಯಿ ಹತ್ರ ಮೊರೆ ಇಟ್ಟು ಕವಡೆ ಮುಖಾಂತರ ಅಥವಾ ಪ್ರಶ್ನೆ ಚೀಟಿ ಹಾಕುವ ಮುಖಾಂತರ ಪ್ರಶ್ನೆಗೆ ಉತ್ತರವನ್ನು ಕೇಳಿಕೊಂಡು ಅದರ ಪರಿಹಾರವನ್ನು ಕೇಳಿಕೊಂಡು ಹೋಗಬಹುದು. ಶ್ರೀ ರೇಣುಕಾ ಎಲ್ಲಮ್ಮ ದೇವಿ ಇಲ್ಲಿ ಒಲಿದು ನಿಂತು ಸರ್ವ ಭಕ್ತರಿಗೂ ಸರ್ವ ಸಂಕಷ್ಟಗಳಿಂದ ದೂರ ಮಾಡಿ ಅವರಿಗೆ ಅನುಗ್ರಹಿಸುತ್ತಾ ಇಲ್ಲಿ ಬಂದಿದ್ದಾಳೆ. ಎಷ್ಟೋ ಭಕ್ತರಿಗೆ ಸಂತಾನ ಇಲ್ಲದವರಿಗೆ ಸಂತಾನ, ಮದುವೆ ಆಗದಂಥವ್ರು ಮದುವೆ ಸಿಕ್ಕಿ ಬಂದಿದೆ ಇಲ್ಲಿ. ಇಲ್ಲಿ ಬಂದು ತಮ್ಮ ಕೋರಿಕೆಗಳನ್ನು ಇಟ್ಟು ಯಾವುದೇ ಥರದ ಮನೆಯಲ್ಲಿ ಕಿತ್ತಾಟ, ಜಗಳ, ಜಂಟಿ, ಗಂಡ ಹೆಂಡತಿ ಸಮಸ್ಯೆ, ಸಂತಾನ ಸಮಸ್ಯೆ, ಮದುವೆ ಸಮಸ್ಯೆಗಳನ್ನು ಇಲ್ಲಿ ತಾಯಿಯ ಮುಂದೆ ಮೊರೆ ಇಟ್ಟು ಕೇಳಿ ತಾಯಿಯಿಂದ ಉತ್ತರವನ್ನು ಪಡೆದು ಆಕೆ ಹೇಳಿದ ಪರಿಹಾರವನ್ನು ಮಾಡಿಕೊಂಡು ನಡೆಸಿಕೊಂಡು ಬರ್ತಾ ಇದ್ದೀವಿ. ನೀವು ಬಂದು ಬೇಕಾದ್ರೆ ಉಚಿತವಾಗಿ ಯಾವುದೇ ಥರದ ಒಂದು ರೂಪಾಯಿ ಸಹಿತ ಕಾಣಿಕೆ ಇಲ್ದಂಗೆ ಉಚಿತವಾಗಿ ನಿಮ್ಮ ಮನೋ ಇಚ್ಛೆಯಿಂದ ಕೊಡುವಂಥದ್ದು ಏನಿದ್ರೂ ಅದನ್ನು ಇಟ್ಟು ತಾಯಿಯ ಬಳಿ ಕೇಳ್ಬೋದು ಅಂತ ಇಲ್ಲಿ ನಡೆಸ್ತಾ ಬಂದಿದ್ದೀವಿ. ಇಷ್ಟು ವರ್ಷ ನೀವು ಇದಕ್ಕೆ ಈ ತಾಯಿಯ ಕೃಪೆಯ ಪಾತ್ರರಾಗಬೇಕೆಂದು ಬೇಡಿಕೊಳ್ಳುತ್ತಾ ಈ ಒಂದು ಸಣ್ಣ ವಿಡಿಯೋವನ್ನು ಮುಗಿಸ್ತಿದ್ದೀನಿ. ನಿಮ್ಮ ಇಷ್ಟ ಇದ್ದಲ್ಲಿ ಈ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇದರ ದೇವಸ್ಥಾನದ ಕಾಂಟ್ಯಾಕ್ಟ್ ಲಿಂಕ್ ಇದೆ, ನಂಬರ್ ಇದೆ. ನೀವು ಫೋನ್ ಮುಖಾಂತರ ಬೇಕಾದ್ರೆ ಕೇಳಿ ತಿಳ್ಕೊಂಡು ಆಮೇಲೆ ಇಲ್ಲಿಗೆ ಬಂದು ತಾಯಿಯನ್ನು ದರ್ಶನ ಮಾಡಿ ಪ್ರಶ್ನೆ ಕೇಳಿಕೊಂಡು ಹೋಗಬಹುದು. ಎಲ್ಲ ಭಕ್ತಾದಿಗಳಿಗೆ ನನ್ನ ನಮಸ್ಕಾರ. ಶ್ರೀ ರೇಣುಕಾ ಎಲ್ಲಮ್ಮ ದೇವಿ ನಿನ್ನ ಹಾಲು ಕುದೋ ಉದೋ.